ನವಲಗುಂದ ಪಟ್ಟಣದ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ಮುಖ್ಯಮಂತ್ರಿಗಳು ನಗರಕ್ಕೆ ಫೆಬ್ರವರಿ ತಿಂಗಳಿನಲ್ಲಿ ಆಗಮಿಸಿ ವಿವಿಧ ಕಾಮಗಾರಿಗಳ ಭೂಮಿ ಪೂಜೆ, ಉದ್ಘಾಟನಾ ಕಾರ್ಯಕ್ರಮ ಹಾಗೂ ಅಣ್ಣಿಗೇರಿ ಹಾಗೂ ನವಲಗುಂದ ಆಶ್ರಯ ಯೋಜನೆಯಡಿ ಆಯ್ಕೆಗೊಂಡಂತಹ ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಣಾ ಕುರಿತು ನಡೆಯಲಿರುವಂತಹ ಕಾರ್ಯಕ್ರಮಗಳ ಪೂರ್ವಭಾವಿ ಹಾಗೂ ಜನವರಿ 26ರಂದು ಗಣರಾಜ್ಯೋತ್ಸವದ ಪೂರ್ವಭಾವಿ ಸಭೆ ಹಾಗೂ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸುವ ನಿಟ್ಟಿನಲ್ಲಿ ಅಣ್ಣಿಗೇರಿ ಹಾಗೂ ನವಲಗುಂದ ತಾಲೂಕು ಮಟ್ಟದ ಎಲ್ಲ ಇಲಾಖೆಗಳ ಅಧಿಕಾರಿಗಳೊಂದಿಗೆ ಶಾಸಕ ಕೋನರೆಡ್ಡಿ ಸಭೆಯನ್ನು ನಡೆಸಿದರು. ಈ ಪೂರ್ವಭಾವಿ ಸಭೆಯಲ್ಲಿ ನವಲಗುಂದ ತಹಶೀಲ್ದಾರರಾದ ಸುಧೀರ ಸಾಹುಕಾರ, ಅಣ್ಣಿಗೇರಿ ತಹಶೀಲ್ದಾರ್ ಶಿವಾನಂದ ಹೆಬ್ಬಳ್ಳಿ, ಸಿಪಿಐ ರವಿ ಕಪ್ಪತರ, ನವಲಗುಂದ ಹಾಗೂ ಅಣ್ಣಿಗೇರಿ ತಾಲೂಕು ಇಒ ಭಾಗ್ಯಶ್ರೀ ಜಾಗೀರದಾರ, ಅಣ್ಣಿಗೇರಿ ಪುರಸಭೆ ಮುಖ್ಯಾಧಿಕಾರಿ ಎನ್.ಸಿ. ಗದ್ದಿಗೌಡರ, ನವಲಗುಂದ ಪುರಸಭೆಯ ಸದಸ್ಯರುಗಳ ಸೇರಿದಂತೆ ಹಲವಾರು ಇಲಾಖೆ ಅಧಿಕಾರಿಗಳು ಭಾಗವಹಿಸಿದರು.
ನಾನು ಇಷ್ಟ ಹೇಳ್ತಕ್ಕಂಥದ್ದು, ಯಾವುದೇ ರಾಷ್ಟ್ರೀಯ ಹಬ್ಬ ಬರಲಿ ಗೌರವವಾಗಿ ನಡೀಬೇಕು. ಮುಂದೆ ಜನವರಿ 26 ಬರುತ್ತೆ ಇಮಿಡಿಯೇಟ್ ಆಗಿ, ಅದರ ಪೂರ್ವಭಾವಿ ಸಭೆನೂ ಇಲ್ಲ ಅಂತ ತಿಳ್ಕೊಂಬೇಡ್ರಿ. ನಾ ಕೆಲವು ಕಡೆ ನೋಡಾಕತ್ತೀನಿ, ಅಧಿಕಾರಿಗಳು ಬಹಳ ಆರಾಮ್ ಸೇರಿ ಬಂದು ನಮ್ಮ ಭಾಷಣ ಮಾಡೋ ಟೈಮ್ ಬಂದು ಅಟೆಂಡ್ ಆಗ್ತಾರ. ನಾ ಒಂದ್ ಹೇಳ್ಬಿಡ್ತೇನೆ, ಎಲ್ಲಾ PDOಗಳು, ನಾನು ಯಾವ ಹಳ್ಳಿಗೆ ಹೋಗ್ತೀನಿ ಸಮಸ್ಯೆ ಕೇಳಕ್ ಹೋದಾಗ ಇಮಿಡಿಯೇಟ್ ಆಗಿ PDOಗಳು ಇರ್ತಾರ. ನೀವು ಒಂದು ಸರ್ಕ್ಯುಲರ್ ಹೊಡಿಸ್ಬಿಡ್ರಿ, ಎಲ್ಲೆಲ್ಲಿ ನನ್ನ DP ಇರ್ತೈತಿ ಅಥವಾ ಊರಲ್ಲಿ ಹೇಳ್ತೀವಿ, ಅಲ್ಲಿ ಕಂಪಲ್ಸರಿ PDO ಇರಲೇಬೇಕು, ಸಂಬಂಧಪಟ್ಟಂತ ಅಧಿಕಾರಿಗಳು ಇರ್ಬೇಕು. ಆ ಸಮಸ್ಯೆ ಕೇಳೋದ ನಾನಾ ಬಗೆಹರಿಸಿ ಬರಾಕತ್ತೇನೆ ಹೊರತಾಗಿ ಇವ್ರು ಯಾರು ಇರಂಗೇ ಇಲ್ಲ. ನಾನು ತುಂಬಾ ಅನುಭವ ಇದೆ ಅಂತ ತಿಳ್ಕೊಂಡು ಎಲ್ಲ ದುಡ್ಡು ಹಾಕೊಂಡು ಹೊಂಟಿದ್ದು ಅಷ್ಟೇ. ತಹಸೀಲ್ದಾರ್ ಕೆಲಸ ನಾನ ಮಾಡ್ತೀನಿ, ಇವರ ಕೆಲಸ ನಾನ ಮಾಡ್ತೀನಿ, ಇಂಜಿನಿಯರ್ ಕೆಲಸ ನಾನ ಮಾಡ್ತೀನಿ, ಕಡೆಗೆ ನಿಮ್ ಫೋನ್ ಮೇಲೆ ಹೇಳ್ತೇನೆ ಅಷ್ಟೇ.